ನಮಸ್ಕಾರ, kushiya loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಹಬ್ಬದ ವ್ಲಾಗ್. ಎಲ್ರಿಗೂ ಕೂಡ Ugadi ಹಬ್ಬದ ಶುಭಾಶಯದೊಂದಿಗೆ ನಮ್ಮ ಮನೆಯ ಸರಳವಾದ ಸಿಂಪಲ್ ಹಬ್ಬದ ಒಂದು ವ್ಲಾಗ್ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತಾಯಿದ್ದೀನಿ. ನೀವೆಲ್ಲ ಹೇಗೆ ಹಬ್ಬಾಚರಣೆ ಮಾಡಿದ್ರಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ರೆಸಿಪಿಗಳಂತೂ ಯಾವುದೂ ನನಗೆ ತೋರ್ಸೋಕ್ಕೆ ಸಮಯ ಸಾಲಿಲ್ಲ. ಏನೆಲ್ಲ ಮಾಡಿದೆ ಅನ್ನೋದನ್ನು ಕೂಡ, ಹಬ್ಬದ ಅಡುಗೆ ಹೇಗಿತ್ತು ಅನ್ನೋದನ್ನು ಕೂಡ ಕ್ಲಿಪ್ಪಿಂಗ್ಸ್ ಮೂಲಕ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ನೀವು ಹೇಗೆಲ್ಲ ಹಬ್ಬಾಚರಣೆ ಮಾಡಿದ್ರಿ ಅನ್ನೋದನ್ನು ತಪ್ಪದೇ ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಬನ್ನಿ, ನಮ್ಮ ಹೊಸ್ತಿಲು ಪೂಜೆಯಿಂದ ಶುರು ಮಾಡ್ತೀನಿ. ಪುಟ್ಟದಾದ ವ್ಲಾಗ್ ನಿಮ್ಮ ಮುಂದೆ. ಬನ್ನಿ ಹೋಗೋಣ. ನಮ್ಮ ಮನೆಯ ಹೊಸ್ತಿಲು ಪೂಜೆಯಿಂದ, ದೇವ್ರ ಮನೆಯಿಂದ, ಅಡುಗೆ ಮನೆಯಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನುವಂತಹ ಒಂದು ವ್ಲಾಗ್ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಬನ್ನಿ ಹೋಗೋಣ. ಮತ್ತು ತುಂಬ ತುಂಬ ಸೆಕೆ ಇದೆ, ತುಂಬ ಬಿಸಿಲಿದೆ. ಸ್ಯಾರಿ ವೇರ್ ಮಾಡೋಕ್ಕಂತೂ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಬ್ಬದ ಡ್ರೆಸ್ಸು ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ತುಂಬ ಸಿಂಪಲ್ ಡ್ರೆಸ್ಸು, ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ. ತುಂಬ ಸೆಕೆ ಇರೋದ್ರಿಂದ ಹೇಗಿದೆ ಅನ್ನೋದನ್ನು ನೀವು ನನಗೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಬನ್ನಿ ಹೋಗೋಣ. ರಂಗೋಲಿಯಿಂದ ನನ್ನ ವಿಡಿಯೋನ ಶುರು ಮಾಡ್ತೀನಿ. ಬನ್ನಿ ಹೋಗಿ ನೋಡಿಕೊಂಡು ಮತ್ತೆ ವಾಪಸ್ ಬರೋಣ. ನಮ್ಮ ಮನೆಯವರು ಹಬ್ಬದ ಒಂದು ಬಟ್ಟೆಯೊಂದಿಗೆ ರೆಡಿಯಾಗಿದ್ದಾರೆ. ವಿಡಿಯೋದಲ್ಲಿ ತುಂಬ ಜನ ಇಷ್ಟಪಡ್ತೀರಾ, ಅಣ್ಣ ಚೆನ್ನಾಗಿ ಪೂಜೆ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂತೆಲ್ಲ ಹೇಳ್ತೀರಾ. ಹಬ್ಬದ ಶುಭಾಶಯ ಹೇಳಿ ನಮ್ಮ ನನ್ನ ಕುಟುಂಬದ ಎಲ್ರಿಗೂ ಕೂಡ.
ನಮಸ್ಕಾರ ಎಲ್ರಿಗೂ. Ugadi ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ಬೇವು ಬೆಲ್ಲ ತಿಂದು ಕಷ್ಟ ಸುಖ, ಜೀವನದಲ್ಲಿ ಕಷ್ಟ ಸುಖ ಹೇಗೇನೋ ಅದೇ ಥರ ಬೇವು ಬೆಲ್ಲ ಅದೇ ರೀತಿ ಇರುತ್ತೆ.
ಬೇವು ಸುತ್ತ ಬೇವು
ತಿಂದು ನಿಮ್ಮ ಜೀವನವನ್ನು
ನೀವೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ದೀರಾ ಅನ್ನೋದನ್ನು
ನಮ್ಮ ವಿಡಿಯೋ ಮುಖಾಂತರ ಶೇರ್ ಮಾಡಿಕೊಳ್ಳಿ. Thank you.
ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಇವಾಗ?
ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಬಣ್ಣ ಬಣ್ಣದ ರಂಗೋಲಿಯೊಂದಿಗೆ ಯುಗಾದಿಯ ಒಂದು ಸ್ವಾಗತನ ನಿಮಗೆ ತಿಳಿಸ್ತಾ ಇದ್ದೀನಿ. ಹ್ಯಾಪಿ Ugadi ಅನ್ನುವಂತಹ ಒಂದು ಸುಸ್ವಾಗತದೊಂದಿಗೆ ನಮ್ಮ ಮನೆಯೊಳಗಡೆ ಹೋಗೋಣ ಬನ್ನಿ. ರಂಗೋಲಿ ಹೇಗಿದೆ ಹೇಳಿ. ತುಂಬ ಸಿಂಪಲ್ ಹಾಕಿರುವಂತಹ ರಂಗೋಲಿ ತೋರಣ, ಅರಿಶಿನ ಕೊಂಬಿದ ತೋರಣ, ಮತ್ತು ಹೊಸ್ತಿಲಿಗೆ ಹೋಮ್, ತ್ರಿಶೂಲ, ಸ್ವಸ್ತಿಕ್ ಎಲ್ಲ ಕೂಡ ಬರ್ದಾಗಿದೆ. ನಮ್ಮ ಮನೆಯವ್ರ ಪೂಜೆ ಎಲ್ಲ ಮುಗಿಸಿ ಮಕ್ಕಳಿಗೆ ಬೇವು ಬೆಲ್ಲ ಕೊಡ್ತಾ ಇದ್ದಾರೆ. ಬನ್ನಿ, ದೇವ್ರ ಮನೆಗೆ ಹೋಗೋಣ. ನಮ್ಮ ಮನೆಯ ಒಂದು ಸಿಂಪಲ್ ಪೂಜೆ ಹೇಗಿತ್ತು, ಏನು ನಮ್ಮ ಮನೆಯ ಸಂಪ್ರದಾಯಗಳು ಏನಿದೆ ಅಂತಲೂ ಕೂಡ ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ತುಂಬ ಸರಳವಾಗಿ ಎಲ್ಲ ರೀತಿಯ ಫಲಹಾರಗಳನ್ನ ಇಟ್ಟು ತಾಂಬೂಲ ಒಡೆದು ಪೂಜೆನ, ಕಾಯಿನ ಒಡೆದು ಪೂಜೆ ಮಾಡಿ, ಮತ್ತು ನೈವೇದ್ಯಕ್ಕೆ ನಾನು ಏನು ಅಡುಗೆ ಮಾಡ್ತೀನೋ ಅದನ್ನು ಕೂಡ ನೈವೇದ್ಯಕ್ಕೆ ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ಮನೆ ದೇವ್ರಿಗೆ ಚಿತ್ರಾನ್ನ, ಒಬ್ಬಟ್ಟು, ವಡೆ, ಕೋಸಂಬರಿ ಏನು ಅಡುಗೆ ಮಾಡಿರ್ತೀವೋ ಅದನ್ನು ಮೀಸಲಾಗಿ ನಾವು ಎಂಜಲು ಮತ್ತು ಟೇಸ್ಟು ಏನು ಕೂಡ ನೋಡಿರಲ್ಲ, ಆ ರೀತಿ ಅಡುಗೆ ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿ, ಮತ್ತು ನಮ್ಮ ಮನೆಯಲ್ಲಿ ಹೋಗಿರುವಂಥ ಹಿರೀಕರಿಗೂ ಕೂಡ ಒಂದು ಹತ್ರ ಸಮಾಧಿಗಳಿದ್ದರೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಬರುವಂಥದ್ದನ್ನು ಮಾಡ್ತಾರೆ. ನಾವೀಗ ದೂರ ಇದ್ದೀವಿ ಅಂತ ಹೇಳಿದ್ರೆ ಒಂದು ಪ್ಲೇಟ್ಗೆ ಹಾಕಿ ಬಾಳೆದೆಲೆಯಲ್ಲಿ ಹಾಕ್ಕೊಂಡು ಟೆರೆಸ್ ಮೇಲೆ ಹೋಗಿ ಕಾಗೆಗೆ ಅರ್ಪಣೆ ಮಾಡುವಂಥದ್ದನ್ನು ಕೂಡ ಮಾಡ್ತೀವಿ. ನಮ್ಮ ದೇವ್ರ ಮನೆಯ ಭಗವಂತನ ಆರಾಧನೆ ಹೇಗಿದೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ನೋಡ್ತಾ ಇದ್ದೀರಾ, ನುಗ್ಗೆಕಾಯಿ ಸಾಂಬಾರು, ಕಡಲೆಕಾಳು, ಆಲೂಗೆಡ್ಡೆ ಗೊಜ್ಜು ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಈ ವರ್ಷ ಅಂತೂ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಎರಡು ಮೂರು ಥರ ಪಲ್ಯ ಮಾಡ್ತಾಯಿದ್ದೆ, ಆದರೆ ಈ ಸಲ ಏನೂ ಕೂಡ ನಾನು ಮಾಡಲಿಲ್ಲ. ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ಈ ಸಲ ನಾನು, ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅಂತ ಹೇಳಿ ಚಿಲ್ಲಿ ಅಂದರೆ ರೆಡ್ ಚಿಲ್ಲಿನ ಹಾಕಿದ್ದೀನಿ. ಅದರಿಂದ ಕಲರ್ ಚೇಂಜ್ ಕಾಣಿಸ್ತಾ ಇದೆ, ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿತ್ತು ಮಾವಿನಕಾಯಿ ಚಿತ್ರಾನ್ನ. ಮಸಾಲ ವಡೆ ಮತ್ತು ಕಾಯಿ ಹೋಳಿಗೆ, ವೈಟ್ ರೈಸು, ಕಡಲೆಕಾಳು, ಆಲೂಗೆಡ್ಡೆ ಗೊಜ್ಜನ್ನ ಕುರ್ಮಾ ಥರ ಮಾಡಿದ್ದೀನಿ ನೋಡಿ. ಎಲ್ಲ ಒಂದು ಕಡೆ ಹಾಲಲ್ಲಿ ಊಟ ಮಾಡೋಣ ಅಂತೇಳಿ ಎಲ್ಲ ಒಂದು ಕಡೆ ಇಟ್ಕೊಂಡು ಊಟಕ್ಕೆ ಕೂರುವಂಥದ್ದನ್ನು ಮಾಡ್ತಾಯಿದ್ದೀವಿ. ಹಬ್ಬದ ದಿನ ಬಾಳೆ ಎಲೆನ ಊಟಕ್ಕೆ ಬಳಸೋದ್ರಿಂದ ತುಂಬ ವಿಶೇಷತೆ ಅಂತ ಕೂಡ ಹೇಳಬಹುದು. ಫಸ್ಟು ಕಾಯಿ ಹೋ ಅಂದರೆ ಹೋಳಿಗೆನ ಹಾಕಿ ತುಪ್ಪನ ಹಾಕೋಣ ಅಂತ ಹೇಳಿ ತುಪ್ಪನ ತಗೊಬರೋಣ ಅಂತ ಹೇಳಿ ಹೋದೆ. ಚಿಕ್ಕ ಮಗ ಊಟಕ್ಕೆ ಕೂತಿದ್ದಾನೆ ನೋಡಿ, ಊಟಕ್ಕೆ ಬಡಿಸ್ತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ನುಗ್ಗೆ ನಾನು ಏನು ನೈವೇದ್ಯಕ್ಕೆ ಭಗವಂತನಿಗೆ ಇಟ್ಟಿದ್ದೆ ಅದನ್ನು ನಾವು ಪ್ರಸಾದವಾಗಿ ಈಗ ನಮ್ಮ ಮನೆಯವರು ನಾನು ಬಡಿಸ್ಕೊಂಡು ಊಟಕ್ಕೆ ಸ್ವಲ್ಪ ಹೊತ್ತು ಭಗವಂತನಿಗೆ ಭಗವಂತನಿಗೆ ಏನು ನೈವೇದ್ಯ ಅರ್ಪಣೆ ಮಾಡ್ತೀವೋ ಅದನ್ನು ನಾನಿವಾಗ ಊಟಕ್ಕೆ ಕೂತ್ಕೊಂಡು ಮನೆಯವರೆಲ್ಲ ಕೂಡ ಊಟಕ್ಕೆ ಅದನ್ನೇ ನೈವೇದ್ಯನ ತಗೊಳ್ತೀವಿ ಪ್ರಸಾದವಾಗಿ.
ತುಂಬ ಟೇಸ್ಟ್ ಇತ್ತು, ತುಂಬ ರುಚಿ ಇತ್ತು. ಜೊತೆಗೆ ಹಬ್ಬದಲ್ಲಿ ಮನೆ ಮಂದಿ ಎಲ್ಲ ಕೂತ್ಕೊಂಡು ಊಟ ಮಾಡ್ತೀವಲ್ಲ, ಅದೇ ಒಂದು ವಿಶೇಷತೆ ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಹೇಗೆ ಹಬ್ಬ ಆಚರಣೆ ಮಾಡಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ಮರೆಯದ ಹಾಗೆ ತಿಳಿಸಿ. ನಮ್ಮ ಈ Ugadi ಹಬ್ಬದ ಲಾಗು ಹೇಗಿದೆ ಅನ್ನೋದನ್ನು ಕೂಡ ನನಗೆ ತಪ್ಪದೆ ತಿಳಿಸ್ತೀರಾ. ಮತ್ತು ಸಂಜೆ ನಾವು ಮಧ್ಯಾಹ್ನ ಬೆಳಗ್ಗೆ ತಿಂಡಿ ಏನೂ ಮಾಡಿಲ್ಲ, ಒಟ್ಟಿಗೆ ಊಟನೇ ಮಾಡಿದ್ದು. ಇನ್ನು ಸಂಜೆ ಹೋಗೋಣ, ಮಧ್ಯಾಹ್ನ ಆಗೋಗಿತ್ತಲ್ಲ, ಆದ್ದರಿಂದ ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋಣ ಅಂತ ಹೇಳಿ ಸುಮ್ಮನಾದ್ವಿ. ಇನ್ನು ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದು ಎಲ್ಲನೂ ರೆಡಿ ಮಾಡ್ಕೊಳ್ತೀವಲ್ಲ, ಹಬ್ಬದ ಒಂದು ಏನು ಸಿದ್ಧತೆ ಇರುತ್ತೋ ಹಿಂದಿನ ದಿನ ಹಾಗೆ ಹಬ್ಬದ ದಿನವೂ ಕೂಡ ಅಷ್ಟೇ ಕೆಲಸ ಇರುತ್ತೆ. ಮನೆ ಮಂದಿ ಎಲ್ಲರೂ ಕೂಡ ಮಾಡಿದ್ರೂ ಕೆಲಸ ಅಂತೂ ಖಂಡಿತ ಇರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ಮಾವಿನಕಾಯಿ ಚಿತ್ರಾನ್ನ. ಆಮಿನಿ ಮಾವಿನಕಾಯಿ ಅದು ತುಂಬ ಟೇಸ್ಟ್ ಬಂದಿತ್ತು. ಈ ಸೀಸನಲ್ಲಿ ಚಿತ್ರಾನ್ನ ಒಳ್ಳೆ ರುಚಿ ತಂದುಕೊಡುತ್ತೆ ಅಂತ ಹೇಳ್ಬೋದು. ಸಾಯಂಕಾಲ ಆಯಿತು. ಸಾಯಂಕಾಲದ ನಂತರ ನಮ್ಮ ಮನೆಯವರು ನಾನು ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಏರಿಯಾದಲ್ಲೇ ಇರುವಂಥ ತುಂಬ ಬಾರಿ ಬಂದು ನಿಮಗೆ ಈ ವಿಡಿಯೋ ತೋರಿಸಿದ್ದೀನಿ. ನನ್ನೇಶ್ವರ ದೇವಸ್ಥಾನ ನನಗೆ ತುಂಬ ತುಂಬ ಇಷ್ಟವಾದ ದೇವರು ಅಂತ ಹೇಳಬಹುದು. ಶ್ರೀ ಮಂಜುನಾಥ ಸ್ವಾಮಿನ ದರ್ಶನ ಮಾಡ್ದಂಗೆ ಆಗುವಂತಹ ನಮ್ಮ ಪುರಾತನ ಕಾಲದ ದೇವಸ್ಥಾನ ಇದಾಗಿದೆ. ತುಂಬ ತೃಪ್ತಿ ಸಿಗುತ್ತೆ. ನಾವು ಹೋಗೋಷ್ಟೊತ್ತಿಗೆ ರಥೋತ್ಸವ ಎಲ್ಲ ಆಗೋಗಿತ್ತು. ಭಗವಂತನ ದರ್ಶನನಾದರೂ ಮಾಡೋಣ ಅಂತ ಹೇಳಿ ನಾವು ನಮ್ಮ ಮನೆಯವರು ನಾನು ಬಂದ್ವಿ. ನೋಡಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ, ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ನನ್ನೇಶ್ವರ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ. ಗರ್ಭಗುಡಿಯ ಒಳಗಡೆ ಹೋಗಿ ಸ್ವಾಮಿಯ ದರ್ಶನ ಪಡ್ಕೊಳ್ಳೋಣ. ನೋಡಿ, ಗರ್ಭಗುಡಿ ಬಗ್ಗಿ ಹೋಗಬೇಕು. ಮಂಜುನಾಥ ಸ್ವಾಮಿ ದರ್ಶನ ಮಾಡ್ದಂಗೆ ಆಗುತ್ತೆ. ಪರಮೇಶ್ವರ ಅನುಗ್ರಹ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನೀವು ಕೂಡ ದರ್ಶನ ಮಾಡಿ. ಓಂ ನಮಃ ಶಿವಾಯ ಅನ್ನುವಂತಹ ನಾಮಸ್ಮರಣೆಯೊಂದಿಗೆ ನನ್ನೇಶ್ವರನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಮ್ಮನವರು ಕೂಡ ಬಲಭಾಗದಲ್ಲಿದ್ದಾರೆ. ಸುಬ್ರಹ್ಮಣ್ಯ, ಗಣಪತಿ ಅವರ ದರ್ಶನನೂ ಕೂಡ.
ತೀರ್ಥ ಪ್ರಸಾದ ಎಲ್ಲ ತಗೊಂಡ್ವಿ. ತಗೊಂಡು ವಿಭೂತಿನ ಪ್ರಸಾದ ಅಂದರೆ ಅಲ್ಲಿ ಶಿವನ ದೇವಸ್ಥಾನ ಅಂದರೆ ವಿಭೂತಿ ಅಲ್ವಾ, ಆದ ಒಂದು ನಮ್ಮ ಹಣೆಗೆ ಧಾರಣೆ ಮಾಡಿಕೊಂಡು ಪ್ರದಕ್ಷಿಣೆ ಮಾಡುವಂಥದ್ದನ್ನು ಮಾಡ್ಕೊಳ್ಳೋಣ. ತೀರ್ಥ ಪ್ರಸಾದ ಎಲ್ಲ ಸಿಕ್ಕಿರೋದ್ರಿಂದ ಹೊರಗಡೆ ನಾವು ಇನ್ನು ಪಾರ್ವತಮ್ಮನವರು ಕೂಡ ಪಕ್ಕದಲ್ಲೇ ಇದ್ದಾರೆ, ಅಮ್ಮನವ್ರ ದರ್ಶನನೂ ಕೂಡ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದ್ದು ನಂತರ ಮನೆಗೆ ಹೋಗುವಂಥದ್ದನ್ನು ಮಾಡಿದ್ವಿ. ಗಣಪತಿ ನೋಡಿ ವಿಗ್ರಹ ಎಷ್ಟು ಚೆಂದ ಇದೆ ಅಂದರೆ ಸ್ವಾಮಿ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದರೆ ಒಂದು ಮಾನಸಿಕವಾಗಿ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ ಅಂತ ಹೇಳಬಹುದು. ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ಎಲ್ಲ ಕೂತು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಕಡೆ ಕೂತ್ಕೊಂಡ್ವಿ. ನೀವೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ ಅನ್ನೋದನ್ನು ನನಗೆ ತಿಳಿಸ್ತೀರಾ ಕಮೆಂಟಲ್ಲಿ ತಿಳಿಸಿ. ಚಾನಲ್ಗೆ ಮೊದಲ ಬಾರಿಗೆ ಏನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ದೇವಸ್ಥಾನದ ಶಿವಾಲಯದ ಒಳಗಡೆ ಅಂದರೆ ಹೊರಗಡೆ ಆವರಣ ಇದು ತುಂಬ ವಿಶಾಲವಾಗಿದೆ. ಹಾಗೆ ಪ್ರದಕ್ಷಿಣೆ ಮಾಡಿ ಅಂತ ಹೇಳಿ ಪ್ರದಕ್ಷಿಣೆ ಮಾಡೋಣ ಅಂತ ಹೇಳಿ ಪ್ರದಕ್ಷಿಣೆ ಬರ್ತಾಯಿದ್ದೀನಿ. ತುಂಬ ಜನ ಅಕ್ಕ ಸ್ಯಾರಿ ಹಾಕ್ಕೋಬೇಕಿತ್ತು ಹಬ್ಬಗೆ ಹಬ್ಬದಲ್ಲಿ ಅಂತ ಹೇಳಿ ನನ್ನ ಸ್ಟೇಟಸ್ ನೋಡಿದಾಗ ಹೇಳಿದ್ರು. ತುಂಬ ಸೆಕೆ ಇತ್ತು, ಸೀರೆನೂ ಕೂಡ ಇತ್ತು. ಆದರೆ ಮಧ್ಯಾಹ್ನ ಎಲ್ಲ ಆಯಿತಾ, ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಾತ್ರ ರೆಸ್ಟ್ ಮಾಡಿದ್ದು. ಅನಂತರ ಸ್ಯಾರಿ ವೇರ್ ಮಾಡಬೇಕು ಅಂದ್ರೇ ಬೇಜಾರಂತ ಅನ್ನಿಸ್ತು. ಡ್ರೆಸ್ ಹಾಕಿರೋದು ಕೂಡ ಹೊಸದು, ಆದ್ದರಿಂದ ಡ್ರೆಸ್ಸೇ ಸಾಕಪ್ಪ, ತುಂಬ ಸೆಕೆ ಇರೋದ್ರಿಂದ ತುಂಬ ಸುಸ್ತಾಗುತ್ತೆ, ಎನರ್ಜಿ ಲಾಸ್ ಆಗುತ್ತೆ ಅಂತ ಹೇಳಿ ನಾನೇ ಡ್ರೆಸ್ಸನ್ನು ಹಾಕ್ಕೊಂಡೆ. ನನ್ನ ಇಷ್ಟವಾದ ಕಲರು ಗ್ರೀನು. ನಿಮ್ಗೇನು ಅನ್ನಿಸ್ತಾ ಇದೆ ಅಂತ ಕೂಡ ಚೆಂದ ಕಾಣಿಸ್ತಾ ಇದೆಯಾ ಅನ್ನೋದನ್ನು ಕೂಡ ಗಮನಿಸಿ ನನಗೆ ತಿಳಿಸಿ. ಅಮ್ಮನವರ ದರ್ಶನ, ಪಾರ್ವತಮ್ಮನವರು ಅಂದರೆ ಕಾತ್ಯಾಯಿನಿ ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ ಅನ್ನುವಂಥ ಮಂತ್ರದೊಂದಿಗೆ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಕುಂಕುಮ ತಗೊಂಡು ನಮ್ಮನೆಯವರು ನಾನು ಬಂದ್ವಿ. ಇಲ್ಲಿ ಪ್ರಸಾದ ವಿತರಣೆ ಆಗ್ತಾಯಿತ್ತು. ಸಿಹಿ ಪೊಂಗಲ್ ತಗೊಂಡ್ವಿ. ಪ್ರಸಾದನ ಸ್ವೀಕರಿಸಿ ಮನೆಗೆ ಹೋಗೋಣ ಅಂತ ಹೇಳಿ ಒಂದು ಕಡೆ ಕುತ್ಕೊಂಡ್ವಿ. ಇವತ್ತಿನ ಲಾಗ್ ನಿಮ್ಗೆ ಏನು ಅನ್ನಿಸ್ತು? ತುಂಬ ಸಿಂಪಲ್ ಲಾಗ್, ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ. ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನಿಮ್ಮ ಸನ್ನಿಧಿ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ವಿಡಿಯೋ ಮೂಲಕ. ಎಲ್ರಿಗೂ ಬಾಯ್, ಟೇಕ್ ಕೇರ್.